ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Welcome to my YouTube channel. ಬೆಳಗ್ಗೆ ಬೇಗನೆ ಎದ್ದು, ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಪೂಜೆ ಎಲ್ಲ ಮಾಡಿದ್ದಾಯಿತು. ಇವತ್ತು ನೈವೇದ್ಯಕ್ಕೆ ಮೋದಕ ಮಾಡಿದ್ದೆ. ಮನೆಯಲ್ಲೆಲ್ಲ ಒಂದು ಸರಿ ನೀಟಾಗಿ ಒರೆಸ್ಕೊಂಡೆಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿದ್ದಾಗಿದ್ದೆ. ಹಾಗೆಯೇ ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ದೇವ್ರ ಮನೆ ಇಲ್ಲ, ಹಾಗಾಗಿ ಈ ಥರ ಪುಟ್ಟದಾಗೇ ಈ ಥರ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಹಾಗೇ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ಹೊರಟ್ವಿ. ನಾನು, ನಮ್ಮ ಹಸ್ಬೆಂಡ್ ಮತ್ತು ಪಾಪು ಹೋಗ್ಬಿಟ್ಟು ಹಾಗೇ ಇಲ್ಲೇ ನಂಜನಗೂಡು ಹತ್ರನೇ ಇರೋರಿಗೆ ಗೊತ್ತಿರುತ್ತೆ ಇದು ದೇವಸ್ಥಾನ ಗಣೇಶಂದು. ಸೊ ಅಲ್ಲಿಗೆ ಹೋಗಿದ್ವಿ. ಇವ್ನು ನೋಡ್ಬೋದು, ಬೈಕಲ್ಲಿ ಮಾತ್ರ ಕೂರೋದೇ ಇಲ್ಲ, ನಿಂತ್ಕೊಂಡೇ ಇರ್ತಾನೆ. ಅವನಿಗೆಲ್ಲ ನೋಡ್ತಾನೆ ಇರ್ಬೋದು. ಹಾಗೇ ಹುಲ್ಲಳ್ಳಿ ಸರ್ಕಲ್ ಹತ್ರ ನಮ್ಮ ಟ್ರಾಫಿಕ್ ಇರೋದ್ರಿಂದ ಅಲ್ಲಿ ವೆಯ್ಟ್ ಮಾಡಿದ್ವಿ. ಅಲ್ಲಿಂದ ಸ್ವಲ್ಪ ದಂಡನೆ ಅಲ್ಲಿಗೆ ಹೋಗಿದ್ವಿ. ನಾವು ಹೋಗೋದಕ್ಕೂ ಮಹಾಮಂಗಳಾರತಿ ಆಗೋದಕ್ಕೂ ಸರಿ ಹೋಯಿತು. ಮಹಾಮಂಗಳಾರತಿ ನಾವು ಹೋದ ತಕ್ಷಣವೇ ಆಯಿತು. ಆ್ಯಂಡ್ ಒಳ್ಳೆ ಟೈಮ್ಗೆ ಹೋಗಿದ್ದೀವಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಮಹಾಮಂಗಳಾರತಿ ಎಲ್ಲ ತಗೊಂಡು ಬಂದ್ವಿ. ಅಲ್ಲಿಂದ ಏನಕ್ಕೆ ಬೇಗ ಬಂದ್ವಿ ಅಂದರೆ ನಮ್ಮ ಹಸ್ಬೆಂಡ್ಗೆ ಡ್ಯೂಟಿಗೆ ಟೈಮ್ ಆಗ್ತಿತ್ತು, ಹಾಗಾಗಿ ಬಂದೆ. ನೆನ್ನೆನೇ ದೋಸೆ ಹಿಟ್ಟಿಗೆ ರುಬ್ಬಿಟ್ಟಿದ್ದೆ ನಾನು, ಹಾಗಾಗಿ ಇವತ್ತು ದೋಸೆ ಮಾಡಿದ್ದೆ. ಅದು ರೆಸಿಪಿ ಕೇಳಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಬಟಾಣಿ, ಆಲೂಗೆಡ್ಡೆ ಮತ್ತು ಬೀಟ್ರೋಟ್ ಹಾಕ್ಬಿಟ್ಟು ಕರಿ ಥರ ಮಾಡಿದ್ದೆ, ಸೂಪರಾಗಿತ್ತು. Thank you for the watching my video.